ನಮಸ್ಕಾರ ವೀಕ್ಷಕರೇ, ಬೆಳಗಿನ ಶುಭೋದಯ. ಇಂಡಿ ಪುರಸಭೆಯಿಂದ ಸಾಮಾಜಿಕ ಸ್ವಚ್ಛತಾ ಕಾರ್ಯಾಚರಣೆ ಪ್ರಾರಂಭ. ಸ್ವಚ್ಛ ಭಾರತ ಮಿಷನ್ ನಗರ ಯೋಜನೆಯ ಅಂಗವಾಗಿ ಇಂಡಿ ಪುರಸಭೆ ವತಿಯಿಂದ ಸಾಮಾಜಿಕ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಅಭಿಯಾನ ಸೆಪ್ಟೆಂಬರ್ ಹದಿನೇಳರಿಂದ ಪ್ರಾರಂಭವಾಗಿ ಅಕ್ಟೋಬರ್ ಎರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೆಯಲಿದೆ. ಈ ಅವಧಿಯಲ್ಲಿ ಕ್ಲೀನ್ಲಿನೆಸ್ ಯಾನ, ಸಾರ್ವಜನಿಕರ ಸ್ಥಳಗಳ ಸ್ವಚ್ಛತೆ, ಸಹಕಾರಿ ಭೀತರ ಸಂಸ್ಥೆಗಳ ಆಯೋಜನೆ, ಹೆಸರಿಲ್ಲದ ಉತ್ಸವಗಳು ಹಾಗೂ ಅರಿವು ಮೂಡಿಸುವ ಕಾರ್ಯಕ್ರಮಗಳು ನಡೆಯಲಿವೆ. ಇಂಡಿ ಪುರಸಭೆ ಆರೋಗ್ಯಾಧಿಕಾರಿಗಳು ಎಲ್ ಎಸ್ ಸೋಮನಾಯಕ್ ಮಾತನಾಡಿ, ಒಗ್ಗಟ್ಟಿನಿಂದ ಈ ಅಭಿಯಾನದಲ್ಲಿ ತೊಡಗಿದ್ದು ಸ್ಥಳೀಯ ನಾಗರಿಕರು ಸಹಭಾಗಿತ್ವವನ್ನು ಕೋರಿದ್ದಾರೆ. ಅಧಿಕಾರಿಗಳ ಪ್ರಕಾರ ನಗರವನ್ನು ಇನ್ನಷ್ಟು ಸುಂದರ, ಆರೋಗ್ಯಕರವಾಗಿಡುವುದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಎಂದು ಹೇಳಿದರು. ಸ್ವಚ್ಛತೆ ಎಂದರೆ ಆರೋಗ್ಯಕರ ಜೀವನದ ಮೊದಲ ಹೆಜ್ಜೆ. ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಡು ಕೂಡಲೇ ಅನೇಕ ರೋಗಗಳನ್ನು ತಡೆಯಬಹುದು. ಪುರಸಭೆಯ ಈ ಕಾರ್ಯ ಶ್ಲಾಘನೀಯ. ಜನರು ಸಹಭಾಗಿತ್ವದಿಂದ ಈ ಕಾರ್ಯವನ್ನು ಇನ್ನಷ್ಟು ಬಲಿಷ್ಠವಾಗಬೇಕು ಎಂದರು. ಕಾರ್ಯಕ್ರಮದಲ್ಲಿ ಪುರಸಭೆ ಎಲ್ ಎಸ್ ಸೋಮನಾಯಕ್, ಚಂದು ಕಾಲೇಬಾಗ್, ಮರ್ಯಪ್ಪ ಗುಡ್ಮಿ, ಸಿರ್ಸೈಲ್ ಹಾದಿಮನಿ, ಹಾಸ್ಪಿಟಲ್ ಸಿಬ್ಬಂದಿ, ಅಧಿಕಾರಿಗಳು ಮತ್ತು ಸ್ಥಳೀಯ ಗಣ್ಯರು ಉಪಸ್ಥಿತರಿದ್ದರು.